ತಮ್ಮ ಹೆಸರು ಸರ್?
ಸರ್ ಜಯಶಂಕರ್ ಅಂತ.
ಯಾವ ಊರು ಸರ್?
ನಾವು ಟಿ ನರಸೀಪುರ.
ಸರ್, ಇಲ್ಲಿ ಲೋಕಸಭೆ ಕ್ಷೇತ್ರದಲ್ಲಿ ಇದು ಚಾಮರಾಜನಗರ ಕ್ಷೇತ್ರ ಕ್ಷೇತ್ರ ಸರ್ ಬರುತ್ತೆ.
ಹಾಂ ಹಾಂ ಚಾಮರಾಜ ನಾವು ಚಾಮರಾಜನಗರದವರೇ. ಹಾಂ ಹೇಳಿ ಸರ್.
ಹಾಂ, ಈಗ ಶ್ರೀನಿವಾಸ್ ಪ್ರಸಾದ್ ಅವರು ಎಂ ಪಿ.
ಹಾಂ
ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇನಲ್ಲಿ ಎಲೆಕ್ಷನ್ ಇದೆಯಲ್ಲ ಸರ್, ಈಗ ಯಾರು ಬರ್ಬೋದು ಸರ್?
ಹಾಂ
ಕಾಂಪಿಟೇಷನ್ ಹೇಗಿದೆ?
ಸರ್, ನಮಗೆ ಒಲವಿರೋದು ಬಿ ಜೆ ಪಿ ಕಡೆಯೇ ಸರ್.
ಹ್ಞೂ
ಯಾಕಂದರೆ ಕೇಂದ್ರ ಸರ್ಕಾರ ಚೆನ್ನಾಗಿದೆ, ಇಲ್ಲಿ ಸ್ಟೇಟ್ನಲ್ಲಿ ಸ್ವಲ್ಪ ಕದರ್ಕೊಂಡಿದ್ದಾರೆ, ಆದ್ದರಿಂದ ಜನ ಬೇಸತ್ತಿದ್ದಾರೆ.
ಹಾಂ ಹ್ಞೂ
ಅದರಿಂದ ನಮಗೆ ಬಿ ಜೆ ಪಿಗೆ ಒಲವಿದೆ ನನ್ನ ವೈಯಕ್ತಿಕವಾಗಿ ಹೇಳೋದು. ಇನ್ನು ಯಾ
ಕಾರಣ ಸರ್ ಈಗ ಯಾಕಂದರೆ ಇಲ್ಲಿ ಬಿ ಜೆ ಪಿಯವರು ಹಾಗೂ ಈಗೂ ಆಡಿದ್ದಾರೆ, ಕೆಲವೊಂದು ಸೀಟ್ಗಳೆಲ್ಲ ಹೋಗಿದೆ, ಕಡಿಮೆ ಸೀಟು.
ಹ್ಞೂ ಹಾಂ ಹಾಂ
ಯಾರು ಅಲೆ ಇದೆ ಸರ್? ಮೋದಿ ಅಲೆ ಇದೆಯಾ ಅಥವಾ ಇಲ್ಲಿ ಸ್ಟೇಟ್ ಅವರು ನಾಯಕರ?
ಸರ್, ಕೇಂದ್ರ ಸರ್ಕಾರಕ್ಕೆ ಜನ ಬಿ ಜೆ ಪಿಗೆ ಓಟ್ ಹಾಕ್ತಾರೆ.
ಹ್ಞೂ
ಈ ಸ್ಟೇಟ್ಲೇ ಒಂಥರ ಚೇಂಜ್ ಆಯ್ತದೆ. ಎಮ್ ಎಲ್ ಎ ಎಲೆಕ್ಷನ್ಗೆಲ್ಲ ಕಾಂಗ್ರೆಸ್ನೇ ಗೆಲ್ಲಿಸ್ತಾವ್ರೆ ನಮ್ಮ ಈ ಕಡೆ ಚಾಮರಾಜನಗರ ಮೈಸೂರು ಭಾಗದಲ್ಲಿ. ಲೋಕಸಭೆಗೆ ಬಂದರೆ ಕೇಂದ್ರ ಸರ್ಕಾರನೇ ಗೆಲ್ಲಿಸ್ತಾರೆ ಅಂತ ಕಾಣುತ್ತೆ.
ಹ್ಞೂ ಅಂದರೆ ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದಾರೆ ಅಂತ.
ಮೆಚ್ಕೊಂಡಿದ್ದಾರೆ ಸರ್.
ಹಾಂ ಸರಿ, ಈಗ ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ, ಅದರಿಂದ ಏನಾದ್ರು ವೋಟಿಂಗ್ ಜಾಸ್ತಿ ಆಗುತ್ತಾ ಏನು?
ಸರ್, ಅದು ಒಳ್ಳೆಯ ಉತ್ತಮವಾದ ಕಾರ್ಯ. ಈಗ ಐನೂರು ವರ್ಷದಿಂದ ಅದು ಕೋರ್ಟಲ್ಲಿ ನಡೀತಾ ಇತ್ತು. ಅದಕ್ಕೆ ಕಾಂಗ್ರೆಸ್ನವರೇನು ಒತ್ತು ಕೊಡಲಿಲ್ಲ. ಹಾಗೂ ಬಿ ಜೆ ಪಿಯವರು, ನಾನು ಸಾಮಾನ್ಯವಾಗಿ ಎಂಬತ್ತೈದನೇ ಇಸ್ವಿಯಿಂದ ನೋಡ್ತೀನಿ, ಅವರ ಪ್ರಣಾಳಿಕೆಯಲ್ಲಿ ಅದಿತ್ತು, ಅಯೋಧ್ಯೆಯಲ್ಲೇ ರಾಮ ಮಂದಿರ ನಿರ್ಮಾಣ ಮಾಡ್ತೇವೆ ಅಂತ. ಆವಾಗಿನ ವಾಲ್ ಪೋಸ್ಟ್ಗಳೆಲ್ಲ ಅಂಟುತ್ತಿದ್ದನ್ನು ನಾನು ನೋಡಿದ್ದೀನಿ. ಅದನ್ನು ಅವರು ನುಡಿದಂತೆ ನಡೆದಿದ್ದಾರೆ.
ಹ್ಞೂ ಹ್ಞೂ
ಆವಾಗ ಎಲ್ ಕೆ ಅಡ್ವಾಣಿ ಅವರಿದ್ದರು, ಪ ಈಗ ಮೋದಿಯವರು ಕಾರ್ಯಗತ ಮಾಡಿದ್ದಾರೆ, ನುಡಿದಂತೆ ನಡೆದಿದ್ದಾರೆ ಅವರು.
ಹ್ಞೂ ಹ್ಞೂ ಅಂದರೆ ಈಗ ಎಲೆಕ್ಷನ್ ಗಿಮಿಕ್ಗೋಸ್ಕರ ಏನೋ ತಕ್ಷಣಕ್ಕೆ ಮಾಡಿಲ್ಲ ಅಂತನಾ?
ಆ ಥರ ಏನು ಮಾಡಿಲ್ಲ ಸರ್ ಅವರು. ಹತ್ತು ವರ್ಷ ಅಧಿಕಾರ ಪೂರೈಸ್ತಾ ಇದ್ದಂಗೆ ಅವ್ರು ಏನೇನು ಹೇಳ್ಕೊಬರ್ತಾರೆ ಒನ್ ಬೈ ಒನ್ ಮಾಡ್ಕೊಂಡೇ ಬಂದಿದ್ದಾರೆ ಅವರು.
ಹ್ಞೂ
ಹೇಳ್ ಹೇಳಕ್ಕೆ ಹೇಳ್ಕೊಂಡಿದ್ದದನ್ನ.
ಹಾಂ, ಯಾಕಂದರೆ ಕೆಲವರ ಅಪವಾದ ಹಂಗೆ ಇದೆ.
ಹಾಂ
ಹೋದ ಸರಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ಗೆದ್ಬಿಟ್ರು. ಈ ಸರಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಇದೊಂದು ಇದರಿಂದ ಅಲೆ ಬರಲಿ ಅಂದ್ಬಿಟ್ಟು ಎಲೆಕ್ಷನ್.
ಹ್ಞೂ ಹಾಂ ಹಾಂ ಅಲ್ಲೇ ಬರಲಿ ಅಂತೇನು ಮಾಡಲ್ಲ ಸರ್.
ಹಾಂ
ಅದು ಇವ್ರ ಟೈಮಲ್ಲಿ ನಡೀತಾ ಇದೆ, ಒಳ್ಳೆಯದು ದೇಶಕ್ಕೆ, ಒಳ್ಳೆಯ ಅಭಿವೃದ್ಧಿ ಅನ್ನೋ ರೀತೀಲಿ.
ಹ್ಞೂ ಹ್ಞೂ
ಈಗ ಎಷ್ಟು ಜನ ಮೆಚ್ಕೊಂಡು, ಈಗ ನೋಡಿ ನಿನ್ನೆ ಮೊನ್ನೆ ಮೂರು ಲಕ್ಷ ಜನಕ್ಕೆ ದೇವಸ್ ದೇವಸ್ಥಾನಕ್ಕೆ ಎಂಟ್ರಿ ಸಿಕ್ತು, ಇನ್ನು ಮೂರು ಲಕ್ಷ ಜನಕ್ಕೆ ಸಿಗಲೇ ಇಲ್ಲ. ಮುಂದಕ್ಕೆ ಅದನ್ನೆಲ್ಲ ಇಂಪ್ರೂವ್ ಮಾಡ್ತಾರೆ, ಟ್ರೈನ್ಗಳು ಬಿಡ್ತಾಯಿದ್ದಾರೆ, ಇವೆಲ್ಲ ಒಳ್ಳೆಯ ಕಾರ್ಯ.
ಹ್ಞೂ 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 ಯಾಕಂದರೆ ಅಷ್ಟೊಂದು ಜನ ಹೋದರೆ ಆ ಟೈಮಿಗೆ ಕರೆಕ್ಟಾಗಿ ಹೋಗ್ಬೇಕಲ್ಲ ಒಳಗಡೆ ಹೋಗೋಕೆ.
ಹ್ಞೂ ಹಾಂ ಈಗ ಅಷ್ಟು ಜನ ಯಾರು ಹೋಗಿದ್ದಾರೆ ಅವರೆಲ್ಲ ಬಿ ಜೆ ಪಿನ ಒಪ್ಕೋತಾರೆ ಅಂತ ನನ್ನ ಭಾವನೆ.
ಹಾಂ ಹ್ಞೂ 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 ಈಗ ಇಲ್ಲಿ ಸರ್ ಶ್ರೀನಿವಾಸ ಪ್ರಸಾದ್ ಅವ್ರಿಗೆ ಏಜ್ ಆಯಿತು, ಆರೋಗ್ಯ ಬೇರೆ ಸರಿ ಇಲ್ಲ.
ಹ್ಞೂ ಹ್ಞೂ ಹೌದು, ಅವರು ಅವ್ರ ಬದಲು ಹೊಸ ಕ್ಯಾಂಡಿಡೇಟು, ಒಳ್ಳೆಯ ಕ್ಯಾಂಡಿಡೇಟು ಬರೋದು ಒಳ್ಳೇದಂತಲೂ ನನ್ನ ಅಭಿಪ್ರಾಯ ಇದೆ ಸರ್. ಹ್ಞೂ ಅದೇ ಒಳ್ಳೆಯ ವ್ಯಕ್ತಿ.
ಹ್ಞೂ ಬಂದರೆ ಗೆಲ್ತಾರ ಸರ್? ಯಾಕಂದ್ರೆ ಶ್ರೀನಿವಾಸ ಪ್ರಸಾದ್ ಯಾವ ಪಕ್ಷದಲ್ಲಿದ್ದರು ಗೆಲ್ತಿದ್ರು ಮೊದಲು ಈ ಕ್ಷೇತ್ರದಲ್ಲಿ.
ಹಾಂ ಹೌದು, ಮೊದಲು ಅವರು ಜನತಾ ಪಕ್ಷದಲ್ಲಿದ್ದರಂತೆ ಸರ್ ಹಿಂದೆ, ನಮಗೆ ಗೊತ್ತಿಲ್ಲ, ನಾವು ಚಿಕ್ಕ ಹುಡುಗರು.
ಹ್ಞೂ
ಜನತಾ ಪಕ್ಷದಿಂದ ಆಮೇಲೆ ಕಾಂಗ್ರೆಸ್ಸಿಗೆ ಬಂದು ಈಗ ಬಿ ಜೆ ಪಿಲಿದ್ದಾರೆ.
ಹ್ಞೂ ಇವಾಗೆಲ್ಲ ಗೆದ್ಕೊಂಡೇ ಬಂದಿದ್ದಾರೆ ಎಲ್ಲ ಪಕ್ಷದಿಂದನೂ.
ಹ್ಞೂ ಹ್ಞೂ ಹಾಂ ಹಾಂ
ಶ್ರೀನಿವಾಸ್ ಪ್ರಸಾದ್ ಮುಖ ನೋಡಿನೇ ಓಟ್ ಹಾಕ್ತಾಯಿದ್ರು ಎಷ್ಟೋ ಜನ.
ಹೌದು ಸರ್, ಹೌದು.
ಈಗ ಸ್ವಲ್ಪ ಅವರು ಇಲ್ಲದೆ ಇರೋದ್ರಿಂದ ಏನಾದರೂ ಬಿ ಜೆ ಪಿಗೆ ಬರುತ್ತೆ ಬರ್ಬೋದಾ? ಕ್ಯಾಂಡಿಡೇಟ್ ಯಾರೇ ನಿಂತರು ಬಿ ಜೆ ಪಿ ಬರ್ಬೋದಾ?
ಅದೇ ಸರ್, ಜನ ಈಗ ಕೇಂದ್ರದ ಆಡಳಿತನೇ ನೋಡ್ತಾವ್ರೆ ಅಂತ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ ಅಲ್ಲೇ ಇದೆ ಒಟ್ಟು.
ಹಾಂ, ಅಲ್ಲೇ ಇದೆ ಸರ್. ಹ್ಞೂ
ಹ್ಞೂ ಸರ್, ಈಗ ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ, ಏನನ್ಸುತ್ತೆ?
ಒಳ್ಳೆಯದು ಸರ್, ತುಂಬ ಒಳ್ಳೆಯದು.
ಹ್ಞೂ ನಮ್ಮ ಇಲ್ಲಿ ಮೈಸೂರಿಂದನೇ ಅರುಣ್ ಯೋಗಿರಾಜ್ ಅಂದ್ಬಿಟ್ಟು ಅವರು ವಿಗ್ರಹನ ಕೆತ್ಕೊಟ್ಟಿದ್ದಾರೆ.
ಹಾಂ ಹಾಂ ಅರುಣ್ ಯೋಗಿರಾಜ್ ಅವರು ಹಾಂ ಟಿ ವಿಲೆಲ್ಲ ಮಾತಾಡಿದ್ರು ಚೆನ್ನಾಗಿ.
ಹ್ಞೂ
ಆಮೇಲೆ ಕಲ್ಲು ಸಹಿತ ನಮ್ಮ ಕರ್ನಾಟಕದ್ದೇ ಸೆಲೆಕ್ಟ್ ಆಯಿತು.
ಹಾಂ
ಇವೆಲ್ಲ ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ವಿಷಯ.
ಹ್ಞೂ ಖುಷಿ ಆಗುತ್ತೆ ಅದು.
ಹ್ಞೂ ಹೌದು ಸರ್. ಹಾಂ, ನಮ್ಮ ಪರಂಪರೆ ರಾಮಾಯಣ ನಡೆದಿರೋದನ್ನ ಕೆಲವರು ಇಲ್ಲ ಅಂತಲೇ ವಾದಿಸ್ತಾಯಿದ್ರು.
ಹಾಂ ಹ್ಞೂ
ಇದು ಹೌದು ಅನ್ನೋದಕ್ಕೆ ಸಾಕ್ಷಿಯಾಗಿ ಒಳ್ಳೆಯ ಹೆಸರು ತಂದು ಕೊಡ್ತು ಸರ್.
ಹ್ಞೂ ಹ್ಞೂ ಸರ್, ಮೋದಿ ಅವ್ರು ಬಂದ ಮೇಲೆ ಈಗ ಭದ್ರತೆಯಲ್ಲಿ ಸೈನಿಕರದ್ದು ಆಗ್ಬೋದು ಅವರ.
ತುಂಬ ತುಂಬ ಗ್ರೇಟಾಗಿದೆ ಸರ್ ಅದು.
ಹಾಂ
ಹಿಂದೆ ಕಾಶ್ಮೀರದಲ್ಲಿ ಸೈನಿಕರು ಪಾಪ ಅಲ್ಲಿ ಇರೋಕ್ಕೆ ಆಯ್ತಾಯಿಲ್ಲ ಅಂತ ಅಷ್ಟು ಕಿರಿಕ್ ಕೊಡ್ತಾಯಿದ್ರು ಪಾಕಿಸ್ತಾನದ ಉಗ್ರಗಾಮಿಗಳಾಗಲಿ.
ಹ್ಞೂ
ಈಗ ಮೋದಿಯವ್ರು ಬಂದಮೇಲೆ ತುಂಬ ಅಲ್ಲಿ ಸುಭದ್ರವಾಗಿದೆ, ನೆಮ್ಮದಿಯಾಗಿದ್ದಾರೆ ಜನ ಅಲ್ಲಿ ಕಾಶ್ಮೀರದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವರು ಎಲ್ಲ ಆ್ಯಂಗಲ್ನಲ್ಲೂ ಮೋದಿಯವರು ಎಲ್ಲ ಆ್ಯಂಗಲ್ನಲ್ಲೂ ಡೆವಲಪ್ ಮಾಡಿದ್ದಾರೆ.
ಅದರಿಂದ ನೆಕ್ಸ್ಟ್ ಟರ್ಮ್ಗೆ ಮೋದಿಯವ್ರು ಬಂದರೆ ಅನುಕೂಲ ಆಗುತ್ತೆ ಅಂತ.
ಒಟ್ಲಿ ಬಿ ಜೆ ಪಿ ಬರುತ್ತೆ ಸರ್.
ಹಾಂ
ಮೋದಿಯವರೇ ಪಿ ಎಮ್ ಆಗ್ಬೋದು, ಬೇರೆಯವ್ರಿಗೆ ಅವರು ಸೂಚಿಸ್ಬೋದು, ಅದು ಬೇರೆ ವಿಚಾರ.
ಹಾಂ ಹಾಂ
ಮೋದಿಯವ್ರ ಲೀಡರ್ಶಿಪ್ನಲ್ಲೇ ಲೋಕಸಭೆ ಬರುತ್ತೆ ಅನ್ನೋ ಆಶ್ವಾಸನೆ ಇದೆ ಸರ್.
ಯೋಗೇಶ್ ಅಂತ ಸರ್.
ಯಾವ ಊರು ಸರ್?
ಸರ್ ಇಲ್ಲೇ ಎಳವರುಂಡಿ.
ಸರ್, ಇಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಹಾಲಿ ಎಂ ಪಿ. ಈಗ ಈ ಸಲ ಕಾಂಗ್ರೆಸ್ ಅವರು ಅವ್ರಿಗೆ ಏನಾದ್ರು ಫೈಟ್ ಕೊಡ್ತಾರಾ?
ಹೌದು.
ಯಾಕಂದ್ರೆ ಅವರು ಈ ಸರಿ ನಿಲ್ಲಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ ಸರ್, ಇಲ್ಲ ನಿಲ್ಲಲ್ಲ ಅಂದರೂ ಸರ್ ಮೋದಿಯವರೆಲ್ಲ ಚೆನ್ನಾಗಿದೆ, ಬಿ ಜೆ ಪಿ ಬಂದೇ ಬರುತ್ತೆ ಸರ್.
ಯಾರೇ ನಿಂತ್ರು, ಯಾಕಂದರೆ ಅವರು ಯಾವ ಪಕ್ಷದಲ್ಲಿ ನಿಂತರು ಗೆಲ್ತಾ ಇದ್ರು ಶ್ರೀನಿವಾಸ್ ಪ್ರಸಾದ್ ಅವರು.
ಯಾರೇ ನಿಂತ್ರೂ ಬಂದೇ ಬರುತ್ತೆ ಸರ್. ಹೌದು ಹೌದು ಸರ್, ಹೌದು ಸರ್. ಇಲ್ಲ ಅವ್ರಿಗೆ ಸ್ವಲ್ಪ ಅದೇ ಏಜ್ ಇದಾಗಿದೆ, ಸ್ವಲ್ಪ ಅನಾರೋಗ್ಯ ತೊಂದರೆ ಆಗೋದ್ರಿಂದ ಬೇರೆ ಯಾರೇ ಕ್ಯಾಂಡಿಡೇಟ್ ಆದರೂ ಬಿ ಜೆ ಪಿ ಅಲೆ ಇದೆ, ಗೆಲ್ತಾರೆ ಸರ್.
ಮೋದಿಯವರ ಓಟ್ ಹಾಕಿ.
ಹಾಂ ಹೌದು ಸರ್, ಮೋದಿಯವರ ಅಲೆ ಇದೆ ಆಯಿತಾ, ಗೆಲ್ತಾರೆ ಸರ್.
ಇಲ್ಲಿ ಸರ್ ಕೇಂದ್ರದಲ್ಲಿ ಮೋದಿಯವರ ಆಡಳಿತ ಹೇಗಿದೆ?
ನೀವೇ ನೋಡಿದ್ದೀರಲ್ಲ ಸರ್, ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ ರೀಚ್ ಆಗಿರೋವಂಥ ಪ್ರಧಾನಮಂತ್ರಿ ಅಂದರೆ ನಮಗೆ ಬುದ್ಧಿ ತಿಳಿದ ಮಟ್ಟಿಗೆ ಇವರೇ ಮೊದಲನೆಯವರು. ಅದರಿಂದ ಪ್ರತಿಯೊಬ್ಬನಿಗೂ ಪ್ರತಿಯೊಂದು ಹಳ್ಳಿಗೂ ಗೊತ್ತು ಮೋದಿಯವರು ಏನು ಅಂತ. ಅದರಿಂದ ಎಲ್ಲ ಸ್ಟೇಟ್ ಎಲೆಕ್ಷನ್ನೇ ಬೇರೆ, ಸೆಂಟ್ರಲ್ ಎಲೆಕ್ಷನ್ನೇ ಬೇರೆ ಸರ್. ಒಂದು ಸ್ಟೇಟ್ ಎಲೆಕ್ಷನ್ಗಿಂತ ಸೆಂಟ್ರಲ್ ಎಲೆಕ್ಷನ್ ಫಾರ್ಟಿ ಪರ್ಸೆಂಟು ವಾಲಂಟಿಯರಿಗೆ ಬಿ ಜೆ ಪಿಗೆ ವೋಟ್ ಮಾಡುವಂಥ ಜನ ಇದ್ದಾರೆ ಸರ್.
ಕಳೆದ ಹತ್ತು ವರ್ಷಕ್ಕಿಂತ ಇವಾಗ ಡೆವಲಪ್ಮೆಂಟ್ ಆಗಿದೆ ಅಂತೀರಾ ಮೋದಿಯವ್ರು ಬಂದ ಮೇಲೆ?
ಸರ್ ತುಂಬ
ಕಳೆದ ಹತ್ತು ವರ್ಷದಲ್ಲಿ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷ ಆಡಳಿತ ಮಾಡಿದ್ರು ಅವರು.
ಹೌದು ಸರ್. ಮನಮೋಹನ್ ಸಿಂಗ್ ಅವರ ಆಡಳಿತ ಮತ್ತು ಹತ್ತು ವರ್ಷದ ಹಿಂದೆ ಇದ್ದ ಆಡಳಿತನೇ ಬೇರೆ ಸರ್. ಆವಾಗ ಪ್ರಧಾನಮಂತ್ರಿ ಯಾರು ಅಂತ ಸುಮ್ಮನೆ ಮಾಮೂಲಿ ಸ್ಕೂಲ್ ಮಕ್ಕಳಿಗೆ ಪುಸ್ತಕದಲ್ಲಿ ತೋರಿಸ್ತಿದ್ರು ಇಂಥವ್ರು ಅಂತ. ಈಗ ಹಂಗಿಲ್ವಲ್ಲ ಸರ್. ಪ್ರಧಾನಮಂತ್ರಿ ಯಾರು ಅಂದರೆ ಪ್ರಧಾನಮಂತ್ರಿ ಮನೆ ಮನೆಗೂ ಗೊತ್ತಲ್ಲ ಸರ್. ಅವ್ರ ಯೋಜನೆಗಳು ಮನೆ ಮನೆಗೂ ತಲುಪ್ಬಿಟ್ಟವಲ್ಲ ಸರ್. ಯೋಚನೆ ಮಾಡಿ
ಅದರಿಂದ ಈಗ ಮೋದಿಯವರ ಆಡಳಿತ ಸ್ವಲ್ಪ ಫಾಸ್ಟ್ ಆಗಿದೆ ಅಂತೀರಾ?
ಸರ್. ಸರ್ ಇದೆ ಸರ್, ಅವ್ರದ್ದು ಅವರ ಒಳ್ಳೆ ಕೆಲಸಗಳು ಮತ್ತು ಭ್ರಷ್ಟಾಚಾರವಿಲ್ಲದ ಆಡಳಿತ ಅಂತ. ಇಲ್ಲ, ಜನ ಒಪ್ಕೊಂಡಿದ್ದಾರೆ ಸರ್ ಅವ್ರನ್ನ.
ಅವರು ಈಗ ಎಪ್ಪತ್ತೆರಡು ಎಪ್ಪತ್ತ್ಮೂರು ವರ್ಷ ಆಯಿತು, ಎಪ್ಪತ್ತೈದು ವರ್ಷಕ್ಕೆ ಏನಾದ್ರು ರಿಟೈರ್ಮೆಂಟ್ ತಗೊಂಡ್ರು ಬೇರೆ ಆಪ್ಷನ್ ಬಿ ಜೆ ಪಿ ನೋಡಿ ಮುಖ ಬಿ ಜೆ ಪಿ ನೋಡಿ ಓಟ್ ಹಾಕಿದವರು ಈಗ.
ಸರ್ ಅದು ಅವರು ಅದು ಅವ್ರು ಸರ್ ಅದು ಅವ್ರು ತೀರ್ಮಾನ ಮಾಡ್ತಾರೆ ಸರ್ ಮೇಲ್ಗಡೆ. ಅವ್ರು ಎರಡು ವರ್ಷ ಇರಲಿ, ಒಂದು ವರ್ಷ ಇರಲಿ, ಅವ್ರಿಗೆ ಅವಕಾಶ ಕೊಡೋದು ಸರ್ ಜನ. ಅದು ಅವ್ರ ತೀರ್ಮಾನ
ಯಾಕಂದರೆ ಎರಡು ವರ್ಷ ಆಡಳಿತ ಮಾಡಿಬಿಟ್ಟು ಬೇರೆ ಇನ್ಯಾರೋ ಬಂದರೆ ನಾವು ನಾವು ಅಂದ್ಕೊಂಡಿದ್ದದ್ದು ಬಿ ಜೆ ಪಿ ಇಲ್ವಲ್ಲಪ್ಪ ಅನ್ನೋ ಥರ ಆಗುತ್ತಾ ಜನಗಳಿಗೆ?
ಸರ್. ಇಲ್ಲ, ಅದಕ್ಕೊಂದು ಏನಾದ್ರು ಒಂದು ಮುಂದಿನ ಫ್ಯೂಚರ್ಗೆ ಅವ್ರು ಏನಾರು ಒಂದು ಮಾಡ್ಬಿಟ್ಟೆ ಹೋಯ್ತಾರೆ ಸರ್. ಅನ್ನ ಅವ್ರ ಥರನೇ ಸೇಮ್ ಆಡಳಿತ ಕೊಡೋ ಅಂಥ ವ್ಯಕ್ತಿನೇ ತಂದು ಅಲ್ಲಿ ಕೂರಿಸ್ಬಿಟ್ಟು ಹೋಗ್ತಾರೆ ಸರ್. ಆ ಥರ ಅತಂತ್ರ ಮಾಡ್ಬಿಟ್ಟೇನು ಅವ್ರು ಹೋಗಲ್ಲ. ಅವ್ರ ದಿವ್ ಅವ್ರ ದೂರದೃಷ್ಟಿ ತುಂಬ ಚೆನ್ನಾಗಿದೆ ಸರ್. ಅದರಿಂದ ಅವ್ರು ನಂಬಿದ್ದಾರೆ ಜನ, ಅವ್ರನ್ನ ಕೈ ಬಿಡೋ, ನಮ್ಮನ್ನ ಯಾರನ್ನೂ ಕೈ ಬಿಡೋಲ್ಲ ಅಂತ.
ಸರ್, ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು ಈ ಬಿ ಜೆ ಪಿಗೆ ಮತ್ತು ಕಾಂಗ್ರೆಸ್ ನಿಮ್ಮ ಅಂದಾಜು ಮೇಲೆ?
ಸರ್ ಅಂದಾಜು ಈಗ ರೂಲಿಂಗ್ ಪಾರ್ಟಿ ಇದೆ ಕಾಂಗ್ರೆಸ್ಸು, ಫೈ ನಾನು ಅಷ್ಟೊಂದು ಧೂಳಿಪಟ ಆಗೋಯ್ತದೆ ಅಂತ ಹೇಳೋಕ್ಕಲ್ಲ, ಫೈಟ್ ಕೊಡ್ತಾರೆ. ಆದರೂ ಬಿ ಜೆ ಪಿ ಹೋದ್ಸಲಿ ಈಗ J D S B J P alliance ಇರೋದ್ರಿಂದ ಇಪ್ಪತ್ತೈದು ಸೀಟ್ ಬಂದೇ ಬರ್ತಾರೆ ಸರ್.
twenty five ಇಪ್ಪತ್ತೈದು ಇಪ್ಪತ್ತೈದು ಸೀಟು ಕಳೆದ ಬಾರಿ ಬಂದಿತ್ತು, ಈ ಸರಿ
ಈ ಸಲ ಇಪ್ಪತ್ತೈದು ಸೀಟ್ ಬರ್ತಾರೆ ಸರ್.
ಕಾಂಗ್ರೆಸ್ ಅವರು ಸರ್
ಅದೇ ಇನ್ನು ಇಪ್ಪ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದು ಅಂದರೆ ಒಂದು ಮೂರು ಸೀಟ್ ಬರ್ತಾರೆ ಸರ್ ಅಷ್ಟೇ.
ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಾ?
ಸರ್ ರಾಮ ಮಂದಿರ ಬಗ್ಗೆ ಅದೊಂದು ವಿವಾದಿತ ಸ್ಥಳ. ಇವಾಗ ಹಿಂದೂಗಳಿಗೆ ದಕ್ಕಬೇಕು ಇಲ್ಲ ಮುಸಲ್ಮಾನರಿಗೆ ದಕ್ಕಬೇಕು ಅಂತ ವಿವಾದ ಆಗಿತ್ತು. ಈಗ ಹಿಂದೂಗಳಿಗೆ ದಕ್ಕಿ ಅದು ರಾಮನ ರಾಮ ಮಂದಿರನೇ ಇತ್ತು ಅಂತ ತೀರ್ಮಾನ ಆಗಿ ರಾಮ ಮಂದಿರನೇ ಕಟ್ಟಿದ್ದಾರೆ. ಎಲ್ಲರಿಗೂ ಸಂತೋಷ ಆಗಿದೆ ಸರ್ ಅಷ್ಟೇ. ಇದರಲ್ಲೇನು ಹಿಂದೂ ಮುಸ್ಲಿಮ್ ಅಂತ ಒಡಕುಂಟು ಮಾಡೋ ಅಂತ ಏನಿಲ್ಲ. ಈಗ ಅವ್ರಿಗೆ ಮು ಈಗ ಮುಸ್ಲಿಮ್ದೇ ಮಂದಿರ ಇತ್ತು ಅಂದರೆ ಮುಸ್ಲಿಮ್ ಮಂದಿರ ಕಟ್ಟೋರು. ಈಗ ಕೋರ್ಟ್ ಆದ ಸುಪ್ರೀಂ ಕೋರ್ಟ್ ಆದೇಶ ಆಯಿತು, ಇಲ್ಲ ರಾಮ ಮಂದಿರನೇ ಇತ್ತು, ರಾಮ ಮಂದಿರ ಕಟ್ಟವ್ರೆ ಅಷ್ಟೇ ಸರ್. ಅದರಲ್ಲಿ ಅದರಲ್ಲೇನಿಲ್ಲ.